ಹಾಯ್ ಎಲ್ರಿಗೂ ನಮಸ್ಕಾರ. ಅನುಗ್ರಹ 123 ಚಾನಲ್ಗೆ ಸ್ವಾಗತ. ಈ ರೀತಿಯಾಗಿ ಮುದ್ದೆ ಸಾಫ್ಟಾಗಿ ಬರ್ತಾ ಇಲ್ವಾ, ಗಂಟಾಗತ್ತಾ? ಈ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿ ಮುದ್ದೆ ಮಾಡೋದ್ರಿಂದ ಗಂಟಂತೂ ಬರೋದೇ ಇಲ್ಲ, ಮುದ್ದೆ ಕೂಡ ಗೋಳಾಕಾರದಲ್ಲಿ ಬರುತ್ತೆ ಅಂತಲೇ ಹೇಳ್ತೀನಿ. ಇಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಈ ಕಪ್ಪಲ್ಲಿ 1.5 ಕಪ್ಪಾಗಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ರಾಗಿ ಹಿಟ್ಟು ಹಾಕೊಂಡ ನಂತರ ನೀರು ಕುದೀತಾ ಇರುತ್ತಲ್ಲ, ಆ ನೀರು ಮುಕ್ಕಾಲು ಭಾಗದಷ್ಟು ರಾಗಿ ಹಿಟ್ಟಿನ ಮೇಲೆ ಬರಬೇಕು. ಅದಾದ ನಂತರ ಒಂದು ಮುದ್ದೆ ಕೋಲಿನ ಸಹಾಯದಿಂದ ಮುದ್ದೆನ ಒಂದೇ ಡೈರೆಕ್ಷನಲ್ಲಿ ತಿರುಗಿಸ್ತಾ ಹೋಗಬೇಕು. ಯಾವಾಗಲೂ ಆಪೋಸಿಟ್ ಡೈರೆಕ್ಷನಲ್ಲಿ ಮತ್ತೆ ತಿರುಗಿಸಿದ್ರೆ ಗಂಟು ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ತಿರುಗಿಸ್ತಾ ಹೋಗಬೇಕು. ಆ ಮುದ್ದೆ ತಿರುಗಿಸ್ತಾ ಇರ್ಬೇಕಾದ್ರೆ ನಾವು ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ಹಾಗೆಯೇ ಮುದ್ದೆ ತಿರುಗಿಸ್ತಾ ಇದ್ದರೆ ಸಾಫ್ಟಾಗಿ ಸ್ಮೂತಾಗಿ ಮುದ್ದೆ ಬರುತ್ತೆ ಮತ್ತು ಯಾವುದೇ ರೀತಿಯ ಗಂಟು ಕೂಡ ಆಗಿರೋದಿಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮುದ್ದೆ ಮೆತ್ತಗೆ ಸಾಫ್ಟಾಗಿ ಬಂದಿದೆ. ಇನ್ನು ಮುದ್ದೆ ಕಟ್ಟುವಂಥದ್ದು ಹೇಗಪ್ಪ ಅಂತಂದರೆ, ಮುದ್ದೆ ಕಟ್ಟೋದಕ್ಕೆ ಬಿಸಿ ತಾಗುತ್ತೆ ಅಂತ ಅನುಭವ ಆಗಿದ್ದರೆ ಈ ರೀತಿಯಾಗಿ ಒಂದು ಪಾತ್ರೆಗೆ ನೀರನ್ನ ಹಚ್ಕೊಂಡು ಈ ಮುದ್ದೆಯನ್ನು ಈ ಬಟ್ಲಲ್ಲಿ ಹಾಕಿ ಚೆನ್ನಾಗಿ ಬಟ್ಲನ್ನೇ ಈ ರೀತಿಯಾಗಿ ತಿರುಗಿಸಿದ್ರೆ ಮುದ್ದೆ ರೌಂಡ್ ಶೇಪಲ್ಲಿ ಸೂಪರಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮುದ್ದೆ ಬಂತು ಅಂಥೇಳಿ, ರೌಂಡಾಗಿ ನೈಸಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಆಯಿತಾ? ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಒಂದು ಟ್ರಿಕ್ಸ್ ನಿಮಗೆ ಯೂಸ್ ಆಗೋ ಹಾಗಿದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಬಾಯ್.